ಬೆಂಗಳೂರಿನ ರಸ್ತೆಗಳು ಯಾವ ಮಟ್ಟಕ್ಕೆ ಗುಂಡಿ ಬಿದ್ದಿದೆ ಅನ್ನೋದು ಜನರಿಗೆ ಗೊತ್ತಿದೆ. ಸರ್ಕಾರಕ್ಕೆ, ಅಧಿಕಾರಿಗಳಿಗೆ ಕಿವಿ ಹಿಂಡುವ ಕೆಲಸವನ್ನು ಮಾಡಲಾಗಿದೆ. ಆದರೆ ಗುಂಡಿ ಹೆಸರಲ್ಲಿ ಆಗ್ತಿರೋ ರಾಜಕಾರಣದಿಂದ ಬೆಂಗಳೂರಿನ ಮಾನ ಹರಾಜಾಗ್ತಾ ಇದೆ. ಹಿಂದಿನ ಸರ್ಕಾರದ ಎಡವಟ್ಟುಗಳೇ ಕಾರಣ ಅಂತ ಕಿರಣ್ ಮಜುಂದಾರ್ ಶಾ ಬಿಜೆಪಿಗೂ ತರಾಟೆ ತೆಗೆದುಕೊಂಡಿದ್ದಾರೆ.
ರಾಜ್ಯದ ಕೈ ತಪ್ಪಿದ 10,000 ಕೋಟಿ ಆದಾಯ. ಈಗ ಒಂದೊಂದೇ ಬಿಟ್ಟು ಹೋಗ್ತಾ ಇದೆ.
ಬೆಂಗಳೂರಲ್ಲಿ ನಾವು ಮಾಡಬೇಕು, ಬೆಂಗಳೂರಲ್ಲಿ ನಮ್ಗೆ ಜಾಗ ಕೊಡಿ, ಬೆಂಗಳೂರಲ್ಲಿ ಏನು ಫೆಸಿಲಿಟಿ ಕೊಡ್ತೀರಾ ಅಂತ ಬೆಲ್ಲ ಇಲ್ಲಿ ಬರ್ತಾ ಇದ್ದಾರೆ.
ಹೈಟೆಕ್ ಸಿಟಿ ರಸ್ತೆಗಳು ಅಧ್ವಾನ ಎದ್ದು ಹೋಗಿದೆ. ಸಿಲಿಕಾನ್ ಸಿಟಿ ರೋಡುಗಳೆಲ್ಲ ಗುಂಡಿ ಬಿದ್ದು ಹೋಗಿವೆ. IT city ಬೆಂಗಳೂರಲ್ಲಿ ಪಾಟ್ ಹೋಲ್ಗಳಿಗೆ ಮುಕ್ತಿ ಯಾವಾಗ? ಇದು ಜನಸಾಮಾನ್ಯರಿಂದ ಹಿಡಿದು ಉದ್ಯಮಿಗಳವರೆಗೂ ಎಲ್ಲರೂ ಕೇಳ್ತಿರೋ ಪ್ರಶ್ನೆ. ಎಲ್ಲರ ಪ್ರಶ್ನೆಗಳಿಗೂ ಉತ್ತರ ಕೊಡ್ತಿರೋ ಸರ್ಕಾರ ಗುಂಡಿ ಮುಚ್ಚಿಸೋ ಕೆಲಸಕ್ಕೂ ಕೈ ಹಾಕಿದೆ. ಅಕ್ಟೋಬರ್ 31ರೊಳಗೆ ಗುಂಡಿ ಮುಕ್ತ ಬೆಂಗಳೂರು ಮಾಡಬೇಕು ಅಂತ ಸಿಎಂ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ DK Shivakumar ಜಿಬಿಎ ಅಧಿಕಾರಿಗಳಿಗೆ ಎಚ್ಚರಿಕೆನೂ ಕೊಟ್ಟಿದ್ದಾರೆ. ಆದರೂ ಉದ್ಯಮಿ ಕಿರಣ್ ಮಜುಂದಾರ್ ಶಾ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ ಪೋಸ್ಟ್ಗಳು ಈಗ ರಾಜಕೀಯ ಕೆಸರೆರಚಾಟಕ್ಕೆ ನಾಂದಿ ಹಾಡಿದೆ. ಬೆಂಗಳೂರು ಬಿಟ್ಟು ಆಂಧ್ರಕ್ಕೆ ಗೂಗಲ್ ಎಐ ಹೋಯ್ತು. ಜೆಡಿಎಸ್ ಹೇಳಿಕೆಗೆ ಕೆರಳಿ ಕೆಂಡವಾದ ಡಿಸಿಎಂ. ರಾಜ್ಯದ ಕೈತಪ್ಪಿದ ಗೂಗಲ್ ಎಐ ಹಬ್ ಆಂಧ್ರ ಪಾಲಾಗಿದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಬೆಂಗಳೂರಿಗೆ ಗ್ರಹಣ ಹಿಡಿಸಿದೆ. ಸರ್ಕಾರದ ನಿರ್ಲಕ್ಷ್ಯದಿಂದ 1,33,000 ಕೋಟಿ ಹೂಡಿಕೆ ಯೋಜನೆ ಕೈತಪ್ಪಿದ್ದು ಕರ್ನಾಟಕಕ್ಕೆ ಹೊಡೆತ ಅಂತ ಜೆಡಿಎಸ್ ಎಕ್ಸ್ನಲ್ಲಿ ಕಾಲೆಳೆದಿದೆ. ಬರೀ ಜೆಡಿಎಸ್ನವರಷ್ಟೇ ಅಲ್ಲ, ಬಿಜೆಪಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಕೂಡ ಗೂಗಲ್ ಕಂಪನಿ ಬೆಂಗಳೂರಿಗೆ ದಕ್ಕಿಲ್ಲ, ಇದಕ್ಕೆ ಸರ್ಕಾರದ ನಿರ್ಲಕ್ಷ್ಯವೇ ಕಾರಣ ಅಂತ ಪೋಸ್ಟ್ ಹಾಕಿದ್ದಾರೆ. ಜೆಡಿಎಸ್ ಮತ್ತು ಬಿಜೆಪಿಯವರ ಪೋಸ್ಟ್ ಬಗ್ಗೆ ಏನಂತೀರಾ ಅಂತ ಉಪಮುಖ್ಯಮಂತ್ರಿಗಳನ್ನ ಕೇಳಿದ್ರೆ ಗರಂ ಆದ್ರು. ಹೊಸ ಹೊಸ ಕಂಪನಿಗಳು ಬರ್ತಿವೆ ಬಿಡಿ ಅಂದ್ರು.
ರಾಜ್ಯದ ಕೈ ತಪ್ಪಿದ 10,000 ಕೋಟಿ ಆದಾಯ. ವಿಶಾಖಪಟ್ಟಣಂ ಭಾರತದಲ್ಲಿ ಮೊದಲ ಎಐ ಹಬ್ಗಾಗಿ ಗೂಗಲ್ ಬರೋಬ್ಬರಿ 15 ಶತಕೋಟಿ ಡಾಲರ್ ಹೂಡಿಕೆ ಮಾಡಲಿದ್ದು, ಈ ಬೃಹತ್ ಯೋಜನೆ ಆಂಧ್ರ ಪ್ರದೇಶದ ಪಾಲಾಗಿದೆ. ಈಗ ಒಂದೊಂದೇ ಬಿಟ್ಟು ಹೋಗ್ತಾ ಇದ್ದಾವೆ.
ಉತ್ತರ ಕನ್ನಡದಿಂದನೂ ಕರೀತಾ ಇದ್ದಾರೆ, UP ಕರೀತಾ ಇದ್ದಾರೆ. ಎಲ್ಲರೂ ನಮ್ಮ ಕರ್ನಾಟಕ ಪೇಪರ್ ದೊಡ್ಡ ದೊಡ್ಡ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಾರೆ. ನಾವೇನು ಕೊಡ್ತಾ ಇಲ್ಲ. ನಮ್ಮಲ್ಲಿ ಇರೋಂಥ ನನಗೆ ಬೆಳಗ್ಗೆ ಸಾಯಂಕಾಲ ಯಾವ ಅಡ್ವರ್ಟೈಸ್ಮೆಂಟ್ ಕೊಡದೆ ಎಲ್ಲ ದೇಶದ ಪ್ರತಿನಿಧಿಗಳು ಎಲ್ಲ ಫಸ್ಟು ಬಂದು ಭಾರತ ಬೆಂಗಳೂರು ಬಂದು ಬೆಂಗಳೂರಲ್ಲಿ ನಾವು ಮಾಡಬೇಕು, ಬೆಂಗಳೂರಲ್ಲಿ ನಮ್ಗೆ ಜಾಗ ಕೊಡಿ, ಬೆಂಗಳೂರಲ್ಲಿ ಏನು ಫೆಸಿಲಿಟಿ ಕೊಡ್ತೀರಾ ಅಂತ ಬೆಲ್ಲ ಇಲ್ಲಿ ಬರ್ತಾ ಇದ್ದಾರೆ. ನಾವು ಅವ್ರಿಗೆಲ್ಲ ಕೋಪ್ರೇಟ್ ಮಾಡ್ತಾ ಇದ್ದೀವಿ.
ಗೂಗಲ್ ಕಂಪನಿ ಆಂಧ್ರಕ್ಕೆ ಹೋಗಿದ್ಯಾಕೆ ಅಂತ ಬಿಜೆಪಿಯವರು, ಹೋದ್ರೆ ಹೋಗ್ಲಿ, ಹೊಸ ವಿದೇಶಿ ಕಂಪನಿಗಳು ಬೆಂಗಳೂರಿಗೆ ಬರ್ತಿವೆ ಅಂತಿದ್ದಾರೆ ಡಿಸಿಎಂ. ಅಚ್ಚರಿ ಏನಪ್ಪಾ ಅಂದ್ರೆ ನಿನ್ನೆ ಗುಂಡಿ ರಸ್ತೆ ಬಗ್ಗೆ ಟ್ವೀಟ್ ಹಾಕಿದ್ದ ಕಿರಣ್ ಮಜುಂದಾರ್ ಕಾಂಗ್ರೆಸ್ ಸರ್ಕಾರವನ್ನ ಟೀಕಿಸಿದ್ರು. ಆದ್ರಿವತ್ತು ಬಿಜೆಪಿಯವರಿಗೂ ತರಾಟೆ ತಗೊಂಡಿದ್ದಾರೆ. ಹಿಂದಿನ ಸರ್ಕಾರಗಳು ಸಕಾಲದಲ್ಲಿ ಕ್ರಮ ಕೈಗೊಳ್ಳದ ಕಾರಣ ನಾವು ಈ ಸಂಕಷ್ಟದ ಪರಿಸ್ಥಿತಿಯಲ್ಲಿದ್ದೇವೆ. ದಶಕಗಳಿಂದ ಹದಗೆಡ್ತಾ ಇರುವ ಮೂಲ ಸೌಕರ್ಯ ಮತ್ತು ಕಸ ನಿರ್ವಹಣೆಯನ್ನ ಸರಿಪಡಿಸಲು ಈ ಸರ್ಕಾರಕ್ಕೆ ಈಗಲೂ ಅವಕಾಶವಿದೆ ಅಂತ ಪೋಸ್ಟ್ ಹಾಕಿದ್ದಾರೆ.
ರಸ್ತೆ ಗುಂಡಿ ವಿಷಯದಲ್ಲಿ ರಾಜಕೀಯ ಒಂದ್ ಕಡೆ ನಡೀತಿದ್ರೆ ಇನ್ನೊಂದ್ ಕಡೆ ಗುಂಡಿ ರಸ್ತೆಗೆ ಬೇಸತ್ತು ನಾವು ಇನ್ಮುಂದೆ ತೆರಿಗೆಯನ್ನೇ ಕಟ್ಟಲ್ಲ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ ಪತ್ರ ಹೋಗಿದೆ. ವರ್ತೂರು ಸರ್ಜಾಪುರ ಭಾಗದ ನಿವಾಸಿಗಳು ಈ ಪತ್ರ ಬರೆದಿದ್ದು ಮೂಲ ಸೌಕರ್ಯ ಕೊಟ್ಟು ತೆರಿಗೆ ಕೇಳಿ ಅಂತ ಆಗ್ರಹಿಸಿದ್ದಾರೆ.
ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವ್ರಿಗೆ ಲೆಟರ್ ಬರೆದ್ವಿ. ಏನಂತ, ನಮ್ಮ ಟ್ಯಾಕ್ಸ್ ಇಟ್ಕೊಂಡು ನಮಗ್ ರೋಡ್ ಆದ್ರೂ ಹಾಕಿ, ಇಲ್ಲ ಅಂದ್ರೆ ನಮ್ಮನ್ನ ಟ್ಯಾಕ್ಸ್ ರಿಬೇಟ್ ಮಾಡ್ಬಿಡಿ. ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ, ದಯವಿಟ್ಟು ಟ್ಯಾಕ್ಸ್ ರಿಲೀಫ್ ಮಾಡ್ಬಿಡಿ. ನಮ್ಮ ದುಡ್ಡನ್ನ ನಾವೇ ಕ್ರೌಡ್ ಫಂಡ್ ಮಾಡ್ಕೊಂಡು ಪ್ರೈವೇಟ್ ಅಥಾರಿಟಿ ಕೈಯಲ್ಲಿ ಹೈರ್ ಮಾಡ್ಕೊಂಡು ನಾವೇ ರೋಡ್ ಮಾಡಿಸ್ಕೊಂತೀವಿ.
ಫಸ್ಟ್ ಅಲ್ಲಿ ಶಿಫ್ಟ್ ಸಿಟಿ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ರಸ್ತೆಗಳನ್ನ ಮಾಡಿ ಅಂತ ನಾನು ನಮ್ಮ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ. ಇವತ್ತೇನಾದ್ರೂ ನೀವು ರಸ್ತೆ ಮುಕ್ತ, ಗುಂಡಿ ಮುಕ್ತ ರಸ್ತೆ ಕೊಡ್ಲಿಲ್ಲ ಅಂದ್ರೆ ನೀವು ಯಾವುದೇ ಒಂದು ಗ್ಯಾರಂಟಿ ಕೊಟ್ಟರು ಅದಕ್ಕೆ ಯಾವುದೇ ಒಂದು ರೀತಿಯ ಪ್ರಯೋಜನ ಆಗೋದಿಲ್ಲ.
ರಾಜಕೀಯ ಮಾಡೋರು ರಾಜಕೀಯ ಮಾಡ್ಲಿ, ಅದು ಬೇರೆ ಪ್ರಶ್ನೆ. ಆದ್ರೆ ಬೆಂಗಳೂರಿನ ಗುಂಡಿ ರಸ್ತೆಗಳಿಗೆ ಶಾಶ್ವತ ಪರಿಹಾರನೇ ಸಿಗ್ತಿಲ್ಲ. ಸರ್ಕಾರ ಗುಂಡಿ ಮುಚ್ಚಿಸೋಕೆ ಸಾವಿರ ಸಾವಿರ ಕೋಟಿ ಖರ್ಚು ಮಾಡಿದ್ರೂ ನೀರಲ್ಲಿ ಹೋಮ ಆಗ್ತಿದೆ. ಇದಕ್ಕೆ ಅಧಿಕಾರಿಗಳನ್ನ ಯಾಕೆ ಸರ್ಕಾರ ಹೊಣೆ ಮಾಡ್ತಿಲ್ಲ, ಗುತ್ತಿಗೆದಾರರನ್ನ ಯಾಕೆ ಹೊಣೆ ಮಾಡ್ತಿಲ್ಲ ಅನ್ನೋದಕ್ಕೆ ಸರ್ಕಾರನೇ ಉತ್ತರ ಕೊಡಬೇಕು. Bureau report, News18.